ನಾನು ಭಾರತಿಜೋಶಿ, ಪಣಜಿ ಗೋವಾಯಿಂದ ಮಾತಾಡುತ್ತಿದ್ದೇನೆ. ಶ್ರೀಹರಿ ಸ್ಮರಣೆಗೆ ಈಗ 2 ವರ್ಷ ತುಂಬಿತು. ಅದಕ್ಕೆ ಶುಭಾಶಯ ತಿಳಿಸಲು ನನ್ನ ಈ ಕವನ. ಶುಭಾಶಯ ಶುಭಾಶಯ ಶ್ರೀಹರಿ ಸ್ಮರಣೆಗೆ ಶುಭಾಶಯ. ಶುಭಾಶಯ ಶುಭಾಶಯ ಶ್ರೀಹರಿ ಸ್ಮರಣೆಗೆ ಶುಭಾಶಯ. ಜನ್ಮದಿನವಿಂದು ನಿನ್ನದಾಗಿದೆ, 2 ವರ್ಷವೂ ಆಗಲೇ ಸಾಗಿದೆ. ಪುಟ್ಟ ಕಂದ ನೀನು ಓಡಲಾರೆಯ, ದಿಟ್ಟ ಹೆಜ್ಜೆ ಸಾಗುತ್ತಿರಲಿ ಮುಂದೆ ಮುಂದೆಯ. ಶುಭಾಶಯ ನಿನಗೆ ಶುಭಾಶಯ. ಅಲ್ಪ ಸಮಯದ ಈ ನಿನ್ನ ಹುಡುಗಾಟ ಮುಡಿಗೇರಿಸಿದೆ ಸುಂದರ ಕಿರೀಟ. ಅಲ್ಪ ಸಮಯದ ನಿನ್ನ ಈ ಹುಡುಕಾಟ ಮುಡಿಗೇರಿಸಿದೆ ಸುಂದರ ಕಿರೀಟ. ನೀಡಿದೆ ಹಲವು ದೇವಸ್ಥಾನಗಳ ನೋಟ. ಶ್ರೀಹರಿ ಸ್ಮರಣೆಗೆ ಇದು ಒಂದು ಪರಿಪಾಠ. ಶ್ರೀಹರಿ ಸ್ಮರಣೆಗೆ ಇದು ಒಂದು ಪರಿಪಾಠ. ಶುಭಾಶಯ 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 ನಿನಗೆ ಶುಭಾಶಯ. ನಿಧಾನದಿ ಸಾಗುತ್ತಿರು ನೀನು ಸತತ ಮತ್ತು ಸರಳ. ಕಳೆದಾಗ ವರುಷ ತಿಳಿಯುವುದು ಅದರ ಆಳ. ಜನ ಪ್ರೋತ್ಸಾಹದಿ ಕೈತಟ್ಟುವರು ಚಪ್ಪಾಳೆ. ನಸು ನಗುತ್ತಾ ಬೆಳೆಯುತ್ತಿರು ನೀ ಜಗದೆಲ್ಲೆಡೆ. ನಸು ನಗುತ್ತಾ ಬೆಳೆಯುತ್ತಿರು ನೀ ಜಗದೆಡೆಯಲ್ಲೇ. ಶುಭಾಶಯ ಶುಭಾಶಯ ಶ್ರೀಹರಿ ಸ್ಮರಣೆಗೆ ಶುಭಾಶಯ. ನಿನ್ನ ದಾರಿ ಸುಗಮ ಆಗಿರಲಿ, ಕೀರ್ತಿ ಪತಾಕೆ ಜಯಘೋಷ ಸದಾ ಮೊಳಗುತ್ತಿರಲಿ. ನಮ್ಮೆಲ್ಲರ ಶುಭ ಹಾರೈಕೆ ನಿನ್ನ ಜೊತೆಗಿರಲಿ. ನಮ್ಮೆಲ್ಲರ ಶುಭ ಹಾರೈಕೆ ನಿನ್ನ ಜೊತೆಗೆ ಸದಾ ಇರಲಿ. ಇದು ನಮ್ಮಯ ಶುಭಾಶಯ ನಿನ್ನ ಜನ್ಮದಲ್ಲಿ. ಇದು ನಮ್ಮ ಶುಭಾಶಯ ನಿನ್ನ ಜನ್ಮ ದಿನದಲ್ಲಿ. ಇದುವೇ ನಮ್ಮ ಶುಭಾಶಯ ನಿನ್ನ ಜನ್ಮ ದಿನದಲ್ಲಿ. ನಮಸ್ಕಾರ.